ವಿಷ್ಣು ಸಾರು ನಾನು ಫಸ್ಟು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನನಗೂ ಹೆಂಡತಿ ಬಗ್ಗೆ ಆ ರತನ್ ಸಿಂಗ್ ಮಹಲ್ ಅಂತ ಒಂದು ಆರ್ ಟಿ ನಗರದಲ್ಲಿ ಒಂದು ಮನೆ, ಆ ಮನೆ ಒಂದು ಸ್ಟುಡಿಯೋ ಥರ. ಆವಾಗ ಎಲ್ಲ ಕನ್ನಡ ಸಿನಿಮಾಗಳು ಅಲ್ಲೇ ನಡೀತಾ ಇತ್ತು.
ಹೌದಾ?
ಹೌದು, ರತನ್ ಸಿಂಗ್ ಹೌಸ್ ಅಂತ ಅದಕ್ಕೆ ಹೌಸ್ ಅಂತ ಅದ್ರ ಹೆಸರು. ಅಲ್ಲಿ ಫಸ್ಟ್ ಟೈಮ್ ಲಯನ್ ಜಗಪತಿ ರಾವ್ಗೆ ಯಾರು ಗೊತ್ತಿಲ್ಲ, ಡೈರೆಕ್ಟರ್ ಇರಬೇಕು, ಆ ಪಿಕ್ಚರ್ ಡೈರೆಕ್ಟ್ರು ಯಾರೋ ಕರ್ಕೊಂಬಂದು ವಿಷ್ಣು ಸಾರು ಆ ಮೆಟ್ಲೆಲ್ಲ ಹಿಂಗೆ ಸುತ್ತಿ ಅವ್ರಿಗೆ ತೋರಿಸ್ತಾಯಿದ್ರು. ಹಿಂಗೆ ಹಿಂಗೆ ಬಂದರೆ ಹಿಂಗೆ ಶಾರ್ಟು ಇಲ್ಲಿ ಮಾಡ್ಬೋದು, ಯಾವುದೋ ಆ ಪಿಕ್ಚರಿಗೆ ಸಂಬಂಧಪಟ್ಟ. ಅವಾಗ ನಾನು ಗೊತ್ತಿಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರು, ನನಗೆ ಓಡಿ ಬಂದು ಎದುರುಗಡೆ ಹಿಂಗೆ ನಿಂತಿದ್ದೆ ಅವ್ರಿಗೆ.
ಹ್ಞೂ ಹ್ಞೂ
ಅವಾಗ ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ನಾನು ವಿಷ್ಣು ಸರ್ನ ಒಂದು ಜೀವನದಲ್ಲಿ ಒಂದು ಆರೇಳು ಸಲ ಭೇಟಿ ಮಾಡಿದ್ದೀನಿ. ನಮ್ಮದು ನಾಗರಹಾವು ಕಪ್ ಆಯ್ತಲ್ಲ, ಅದಕ್ಕೆ ನಾಗರಹಾವು ಟೀಮ್ಗೆ ಅವರೇ ಕ್ಯಾಪ್ಟನು. ಆಮೇಲೆ ಒಂದಿನ ರಾಕ್ಲೈನ್ ಸ್ಟುಡಿಯೋನಲ್ಲಿ ಒಂದು ಸುಮಾರು ಒಂದು ಎರಡು ಅವರ್ ಮೂರು ಅವರ್ ಅವ್ರ ಜೊತೆ ಕೂತ್ಕೊಂಡು ಸ್ವಲ್ಪ ಜನರಲ್ಲಾಗಿ ಮಾತುಕತೆಗಳು. ಅದು ಒಂದು ಅನ್ಸೋದು ಸರ್, ವಿಷ್ಣು ಸರ್ ನೂರು ಜನರ ಮಧ್ಯೆ ಕೂತಿದ್ರೆ ಹೀರೋ ಅನ್ಸೋದು.
ಹ್ಞೂ ಹ್ಞೂ ಹ್ಞೂ.
ಆ ಜನ ಇರ್ತಾರಲ್ಲ ಸರ್, ಅಷ್ಟರೊಳಗಡೆ ಆ ವಿಷ್ಣು ಸರ್ ಕೂತಿದ್ರೆ ಆ ಔರಾನೋ, ಅವರಲ್ಲಿರೋ ಒಂದು ಪ್ರಭೆನೋ, ಅದು ಏನೋ ಆ ಸುಂದರ, ಭಾಳ ಬ್ಯೂಟಿಫುಲ್, ನೋಡೋಕ್ಕೆ ಚಂದ ಅವರು. ಎದುರುಗಡೆ ನೋಡೋಕ್ಕಂತೂ ಟೊಮೆಟೊ ಅವರು. ಅದು ಅನ್ಸೋದು ಆ ಹೀರೋ ಕಣ ಯಾರು ಹಂಗೆ ಇರೋದು. ಉಪ್ಪಿ ಮನೆ ಗೃಹ ಪ್ರವೇಶ ದಿವಸನೂ ಮಾಡಿ ಮೇಲಿದ್ದರು, ಆವತ್ತು ಮಾತಾಡ್ಸಿದ್ರು. ನಾಗರಾವು ಮಾಡ್ತಾಯಿದ್ದೀನಿ ನಾನು ಅಂತಿದ್ನಲ್ಲ, ಅದಕ್ಕೆಲ್ಲ ಮಾತಾಡ್ಸಿದ್ರು.